ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕೂಡ ಕೆಲವೊಂದಷ್ಟು ಗೋಲ್ಡ್ ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದರಲ್ಲೂ ಸ್ಪೆಷಲಿ ಇವತ್ತಿನ ಕಲೆಕ್ಷನ್ಸ್ ಬಂದು ಮುತ್ತಿನ ಹಾರ ರಿಲೇಟೆಡ್, ಮುತ್ತಲ್ಲಿ ಮಾಡಿರೋಂಥ ಕೆಲವೊಂದಷ್ಟು ಹಾರಗಳು, ಶಾರ್ಟ್ ನೆಕ್ಲೆಸ್ಗಳು, ಚೋಕರ್ಗಳು ಇದನ್ನ ಶೇರ್ ಮಾಡ್ಕೊಳ್ತೀನಿ. ಫಸ್ಟ್ ಒನ್ ಏನು ನೋಡ್ತಾ ಇದ್ದೀವಿ, ಇದು ಬಂದು ಒಂದು ಮುತ್ತಿನ ಲೈಕ್ ಮಣಿ ಥರ, ಅಂದರೆ ದೊಡ್ಡವರು ಯೂಸ್ ಮಾಡ್ಬೋದು, ಸಣ್ಣ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಆ ಥರ ಮಧ್ಯೆ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ. ಬಟ್ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಇದೆ. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು ಎರಡೆಳೆ ಮುತ್ತಿನ ಹಾರ, ಅದಕ್ಕೆ ಬಂದು ಪೆಂಡೆಂಟ್ ಕೊಟ್ಟಿದ್ದಾರೆ. ಆ ಪೆಂಡೆಂಟ್ ಅಂತೂ ತುಂಬ ಚೆನ್ನಾಗಿದೆ. ಅದು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿ. ಆ್ಯಂಡ್ ಆ ಪೆಂಡೆಂಟ್ ಕೆಳಗಡೆ ಏನಿದೆ ಅಲ್ಲಿ ಬಂದು ಒಂದು ಹಾಫ್ ಜುಮ್ಕಾ ಥರ ಕೂಡ ಒಂದು ಡಿಸೈನ್ ಕೊಟ್ಟಿದ್ದಾರೆ. ಆ ಹಾಫ್ ಜುಮ್ಕಾ ಡಿಸೈನಲ್ಲಿ ಬಂದು ಪಿಂಕ್ ಮತ್ತು ಗ್ರೀನ್ ಕಲರ್ ಸ್ಟೋನ್ಸ್ ಕೂಡ ಕೊಟ್ಟಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ನಾರ್ಮಲ್ ಆಗಿ ಲಾಂಗ್ ಹಾರ ಥರನೇ ಬರುತ್ತೆ. ಮುತ್ತಿನ ಹಾರ ಆಗಿರೋದ್ರಿಂದ ಲಾಂಗ್ ಹಾರ ಥರನೇ ಬರುತ್ತೆ. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು 28 ಗ್ರಾಮ್ಸಲ್ಲಿರುವಂಥ ಒಂದು ನೆಕ್ ಪೀಸ್. ತುಂಬ ಚೆನ್ನಾಗಿದೆ. ಫುಲ್ ಮುತ್ತಲ್ಲಿರುವಂಥ ಒಂದು ನೆಕ್ ಪೀಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಮೇಲೆ ಒಂದು ಪಾರ್ಟ್ ಮಾತ್ರ ಗೋಲ್ಡಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಅದರ ಕೆಳಗಡೆ ಫುಲ್ ಲೇಯರ್ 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 ಮುತ್ತಿಂದು ಹಾಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಬಂದು 6 ಗ್ರಾಮಲ್ಲಿರುವಂಥ ಒಂದು ಮುತ್ತಿನ ಚೋಕರ್, ತುಂಬ ಚೆನ್ನಾಗಿದೆ. ಪೆಂಡೆಂಟ್ ಮಾತ್ರ ಗೋಲ್ಡ್ ಬರುತ್ತೆ, ಸುತ್ತ ಬಂದು ಜಸ್ಟ್ ಮುತ್ತೇನಿದೆ ಅದರಲ್ಲಿ 3 ಲೇಯರಲ್ಲಿ ಮಣಿ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಡಿಸೈನ್ ಬಂದು. ಇವಾಗ ಒಂಥರ ಟ್ರೆಂಡಿಂಗಲ್ಲಿರುವಂಥ ಚೋಕರ್ಗಳಂತಲೇ ಹೇಳ್ಬೋದು. ನೆಕ್ಸ್ಟು ಇದು ಬಂದು 7.5 ಗ್ರಾಮ್ಸಲ್ಲಿರುವಂಥ ಒಂದು ಲೈಕ್ ಏನು ಹೇಳೋದು, ತುಂಬ ಚೆನ್ನಾಗಿರುವಂಥ ಒಂದು ಮಾಲೆ ಅಂತಲೇ ಹೇಳ್ಬೋದು. ಅಂದರೆ ಹಾರ ಟೈಪ್, ಶಾರ್ಟ್ ಹಾರ ಟೈಪ್. ಇದು ಕೂಡ ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ಹಾಗೆ ದೊಡ್ಡೋರು ಕೂಡ ಯೂಸ್ ಮಾಡ್ಬೋದು. ಇದು ಚಿಕ್ಕ ಅಂದರೆ ದೊಡ್ಡ ಬೀಡ್ಸಿಂದ ಡಿಕ್ರೀಸ್ ಆಗ್ತಾ ಆಗ್ತಾ ಹೋಗುತ್ತೆ. ತುಂಬ ಚೆನ್ನಾಗಿರುವಂಥ ಡಿಸೈನ್. ಆ್ಯಂಡ್ ಮೇಲೆ ಸ್ವಲ್ಪ ಚೈನ್ ಕೂಡ ಕೊಟ್ಟಿದ್ದಾರೆ, ಗೋಲ್ಡ್ ವರ್ಕ್ ಕೂಡ. ತುಂಬ ಯೂನಿಕ್ ಆಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಅಷ್ಟೇ ತುಂಬ ಚೆನ್ನಾಗಿರುವಂಥ ಒಂದು 20 ಗ್ರಾಮ್ಸಲ್ಲಿರುವಂಥ ಮೂರೆಳೆ ಮುತ್ತಿನ ಹಾರ. ಇದು ಕೂಡ ಲಾಂಗ್ ಹಾರ ಥರನೇ ಬರುತ್ತೆ. ಇದರಲ್ಲಿ ಮೂರು ನಾವೇನು ನೋಡ್ತಾ ಇದ್ದೀವಿ, ಪಿಕಾಕ್ ಡಿಸೈನಲ್ಲಿ ಮತ್ತು ಒಂದು ಫ್ಲವರ್ ಡಿಸೈನ್ ಮತ್ತು ಒಂದು ಪಿಕಾಕ್ ಡಿಸೈನ್, ಮೂರು ಪೆಂಡೆಂಟ್ ಥರ ಕೊಟ್ಟಿದ್ದಾರೆ. ಇದು ಬಂದು ಚೋಕರ್, 20 ಗ್ರಾಮ್ಸಲ್ಲಿರುವಂಥ ಒಂದು ಚೋಕರ್. ಇದು 20 ಗ್ರಾಮ್ಸಲ್ಲಿ ತುಂಬ ಚೆನ್ನಾಗಿದೆ. ಮೂರು ಪೆಂಡೆಂಟ್ ಥರ ಕೊಟ್ಟಿದ್ದಾರೆ, ಒಂದು ದೊಡ್ಡ ಪೆಂಡೆಂಟ್ ಆ್ಯಂಡ್ ಎರಡು ಚಿಕ್ಕ ಚಿಕ್ಕ ಪೆಂಡೆಂಟ್. ಪೆಂಡೆಂಟಲ್ಲಿ ಬಂದು ವರ್ಕ್ ಆಗ್ಬೋದು ಅಥವಾ ಏನು ಹೇಳೋದು, ಲೈಕ್ ಪಿಂಕ್ ಸ್ಟೋನ್ ಮತ್ತು ವೈಟ್ ಸ್ಟೋನ್, ಗ್ರೀನ್ ಸ್ಟೋನ್ ಮೂರು ಕೊಟ್ಟಿದ್ದಾರೆ. ಪೆಂಡೆಂಟ್ ಬಂದು ಲಕ್ಷ್ಮಿ ಪೆಂಡೆಂಟ್ ಇದೆ. ಆ್ಯಂಡ್ 4 ಎಳೆ ಮುತ್ತಿನ ಹಾರ ಥರ ಕೊಟ್ಟಿದ್ದಾರೆ. ಇದು ಬಂದು 13 ಗ್ರಾಮ್ಸ್, ತುಂಬ ಲೈಟ್ ವೆಯ್ಟ್ ಅಂತಲೇ ಹೇಳ್ಬೋದು. ಈ 13 ಗ್ರಾಮ್ಸ್ ಏನಿದೆ ಅದಷ್ಟು ಕೂಡ ಪೆಂಡೆಂಟ್ ವೆಯ್ಟೇ. ಇದು ಫುಲ್ ಲೈಕ್ ತುಂಬ ಚಿಕ್ಕ ಬೀಡ್ಸ್ ಬರುತ್ತಲ್ಲ, ಪರ್ಲ್ ಬೀಡ್ಸ್ ಬರುತ್ತಲ್ಲ, ಆ ಥರ ತುಂಬ ಚಿಕ್ಕ ಪರ್ಲ್ ಬೀಡ್ಸಲ್ಲಿ ಕೊಟ್ಟಿದ್ದಾರೆ. ತುಂಬ ಲೇಯರ್ಸ್ ಇದೆ, ಅದು ತುಂಬ ಲೇಯರ್ಸ್ ಇರುವಂಥ ಒಂದು ಚೈನ್ ಇದೆ. ಪೆಂಡೆಂಟ್ ಮಾತ್ರ ತುಂಬ ಚೆನ್ನಾಗಿದೆ.
ನೆಕ್ಸ್ಟ್ ಇದು 6 ಗ್ರಾಮ್ಸಲ್ಲಿರುವಂಥದ್ದು. ಇದು ಕೂಡ ಒಂದು ಚೋಕರ್. ಪೆಂಡೆಂಟ್ ಮಾತ್ರ ಗೋಲ್ಡ್ ಬರ್ಬೋದು ಅನ್ಕೋತೀನಿ, ಬಾಕಿ ಎಲ್ಲ ಇದರಲ್ಲಿ ಲೈಕ್ ಬೀಡ್ಸೇ ಇರೋದ್ರಿಂದ ಜಾಸ್ತಿ ಗೋಲ್ಡ್ ಇಲ್ಲ. ಆ ಪೆಂಡೆಂಟಲ್ಲಿ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ, ವೈಟ್ ಸ್ಟೋನ್ ಮತ್ತು ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು 6 ಗ್ರಾಮಲ್ಲಿರುವಂಥ ಚೋಕರ್. ಇದು ಕೂಡ ಅಷ್ಟೇ ಪೆಂಡೆಂಟ್ ತುಂಬ ಚೆನ್ನಾಗಿದೆ, ಸ್ಟೋನ್ ವರ್ಕ್, ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಬಂದು ಒಂದು ಲೈಟ್ ಪಿಂಕ್ ಸ್ಟೋನ್ ಆ್ಯಂಡ್ ಕೆಳಗಡೆ ಬಂದು 3 ಲೈಟ್ ಆಗಿರುವಂಥ ಕೊಟ್ಟಿದ್ದಾರೆ, ಲೈಕ್ ಬೀಡ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ 4 ಎಳೆ ಮುತ್ತಿಂದ ಹಾರ ಕೊಟ್ಟಿದ್ದಾರೆ. ಇದು ಬಂದು 9.5 ಗ್ರಾಮ್ಸ್ ಇರುವಂಥ ಒಂದು ಹಾರ ಅಂತಲೇ ಹೇಳ್ಬೋದು. ಇದು 5 ಎಳೆ, ಮೇಲ್ಗಡೆ 5 ಎಳೆ ಮುತ್ತಿನ ಹಾರ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಸೈಡ್ ಸೈಡಿಗೆ ಸೈಡ್ ಪೆಂಡೆಂಟ್ ಥರ 2 ಪೆಂಡೆಂಟ್ ಕೊಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಬಂದು ಗ್ರೀನ್ ಕಲರಲ್ಲಿ 5 ಎಳೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದೊಂಥರ ಲೈಟ್ ಗ್ರೀನ್ ಅಂತ ಹೇಳ್ತೀವಲ್ಲ, ಆ ಥರ ಬೀಡ್ಸ್ ಪ್ಲಸ್ ಇದರಲ್ಲಿ ಮುತ್ತಿನ ಬೀಡ್ಸ್ ಇರೋದ್ರಿಂದ ತುಂಬ ತುಂಬ ಚೆನ್ನಾಗಿರುವಂಥ ಒಂದು ಪ್ಯಾಟ್ರನ್ ಅಂತಲೇ ಹೇಳ್ಬೋದು. ಜಸ್ಟ್ 9.5 ಗ್ರಾಮ್ಸಲ್ಲಿ ಒಂದು ಹೆವಿಯಾಗಿ ಲಾಂಗ್ ಇರೋವಂಥ ಹಾರ ಸಿಗುತ್ತೆ. ನೆಕ್ಸ್ಟ್ ಇದು ಬಂದು ತುಂಬ ಚೆನ್ನಾಗಿರುವಂಥ ಒಂದು ಮುತ್ತಿನ ಹಾರ, ತುಂಬ ಚೆನ್ನಾಗಿದೆ. ಆ್ಯಂಡ್ ಪೆಂಡೆಂಟ್ ಕೂಡ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ವಿತ್ ಸ್ಟಡ್ ಇದೆ ನೋಡಿ, ಸ್ಟಡ್ ಕೂಡ ಮ್ಯಾಚಿಂಗ್ ಇದೆ. ಪೆಂಡೆಂಟ್ ಏನಿದೆ ಇದು ಕೂಡ ನಾರ್ಮಲ್ ಆಗಿ ನಾವು ಲೈಕ್ ಅಂದರೆ ಇದು ಕೊಕ್ಕೆ ತಾತಿ ಅಲ್ಲ, ಆ ಥರ ಡಿಸೈನಲ್ಲಿರುವಂಥ ಒಂದು ಪೆಂಡೆಂಟ್ ಆ್ಯಂಡ್ ಮುತ್ತಿನ ಹಾರ. ಮುತ್ತಿನ ಹಾರ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಬಂದು 15 ಗ್ರಾಮ್ಸ್. ಇದು ಬಂದು ನಾರ್ಮಲ್ ಆಗಿ ಮುತ್ತು ಮತ್ತು ಒಂದು ಚಿಕ್ಕ ಚಿಕ್ಕ ಗುಂಡು ಈ ಥರ ಕೊಟ್ಟಿದ್ದಾರೆ. ಅಂದರೆ ಮುತ್ತು ಅದರ ಮಧ್ಯೆ ಗೋಲ್ಡ್ ವರ್ಕ್ ಆ ಥರ ಕೊಟ್ಟಿದ್ದಾರೆ. ಕೆಳಗಡೆ ಪೆಂಡೆಂಟ್ ಅಷ್ಟೇ ತುಂಬ ಹೆವಿ ಆಗಿರೋ ಪೆಂಡೆಂಟ್ ಇದೆ. 2 ಲೇಯರ್ ಪೆಂಡೆಂಟ್ ಕೊಟ್ಟಿದ್ದಾರೆ, ಸ್ಟೋನ್ ವರ್ಕ್ ಇದೆ ಮತ್ತು ಪರ್ಲ್ ವರ್ಕ್ ಇದೆ ಪೆಂಡೆಂಟಲ್ಲಿ ಕೂಡ. ಇದರಲ್ಲಿ ಮಧ್ಯದಲ್ಲಿ ಬಂದು ಲೈಕ್ ಲೈಟ್ ಪಿಂಕ್ ಪೆಂಡೆಂಟ್ ಕೊಟ್ಟಿದ್ದಾರೆ ಆ್ಯಂಡ್ ಸುತ್ತ ಬಂದು ವೈಟ್ ಕಲರ್ ಸ್ಟೋನಲ್ಲಿ ಪೆಂಡೆಂಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು 30 ಗ್ರಾಮ್ಸಲ್ಲಿ ಇರುವಂಥ ಒಂದು ಶಾರ್ಟ್ ನೆಕ್ಲೆಸ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಬಂದು 4 ಎಳೆ ಮುತ್ತಿನ ಹಾರ ಥರ ಮುತ್ತಿಂದು 4 ಎಳೆ ಕೊಟ್ಟಿದ್ದಾರೆ. ಆ್ಯಂಡ್ ಪೆಂಡೆಂಟ್ಗಳು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ತುಂಬ ಚೆನ್ನಾಗಿರುವಂಥದ್ದಿದೆ. ನೆಕ್ಸ್ಟ್ ಇದು 8 to 12 ಗ್ರಾಮ್ಸಲ್ಲಿ ಆಗುವಂಥ ಕೆಲವೊಂದಷ್ಟು ಚೋಕರ್ಸ್ಗಳು. ಇದು ಪೆಂಡೆಂಟ್ ಏನು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ. ಇದು ಚೋಕರ್ಸ್ ಅಂತ ಅಲ್ಲ, ನಾರ್ಮಲ್ ನೆಕ್ಲೆಸ್ ಬರುತ್ತಲ್ಲ ಆ ಥರ ಮುತ್ತಿಂದು 3 ಎಳೆ ಮುತ್ತಿಂದು ಇದು ಕೊಟ್ಟಿದ್ದಾರೆ. ಆ್ಯಂಡ್ ಅದಕ್ಕೊಂದೊಂದು ಪೆಂಡೆಂಟ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು 9 to 15 ಗ್ರಾಮ್ಸಲ್ಲಿ ಆಗುವಂಥವು. ಇದು ಕೂಡ ಅಷ್ಟೇ 2 ಎಳೆ ಮುತ್ತಿಂದು ಚೈನ್ ಥರ ಕೊಟ್ಟಿದ್ದಾರೆ. ಅದರಲ್ಲಿ ಮಧ್ಯೆ ಮಧ್ಯೆ ಬಂದು ಗುಂಡುಗಳು ಕೊಟ್ಟಿದ್ದಾರೆ, ವ್ಯಾಕ್ಸ್ ಗುಂಡುಗಳು. ನೆಕ್ಸ್ಟ್ ಇದು 30 ಗ್ರಾಮ್ಸಲ್ಲಿ ಆಗುವಂಥದ್ದು, ತುಂಬ ಚೆನ್ನಾಗಿದೆ. ಪೆಂಡೆಂಟ್ ನೀವು ನೋಡ್ತಾ ಇರ್ಬೋದು, ತುಂಬ ಹೆವಿಯಾಗಿರುವಂಥ ಒಂದು ಪೆಂಡೆಂಟ್ ಇದೆ. I think pendant ಜಾಸ್ತಿ ವೆಯ್ಟ್ ಇದೆ. ಆ್ಯಂಡ್ ಮಧ್ಯೆ ಮಧ್ಯದಲ್ಲಿ ಕೂಡ ಗುಂಡುಗಳು ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಮುತ್ತಿನ ಹಾರದ ಮಧ್ಯೆ ಮಧ್ಯೆ ಗುಂಡುಗಳು ಕೊಟ್ಟಿದ್ದಾರೆ.
ಇದು ಕೂಡ ಒಂದು ಮುತ್ತಿನ ಹಾರ ಸೆಟ್. ಇದೇ ಥರ ಪ್ಯಾಟ್ರನ್ ನಾವು ಸ್ವಲ್ಪ ಮುಂಚೆ ನೋಡಿದ್ವಿ, ಪರ್ಲ್ ಅಲ್ಲಿ ಇರುವಂಥದ್ದು ವಿತ್ ಪೆಂಡೆಂಟ್, ತುಂಬ ಚೆನ್ನಾಗಿದೆ. ಮಧ್ಯೆ ಮಧ್ಯೆ ಫ್ಲವರ್ ವರ್ಕಲ್ಲಿ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ, ಅಂದರೆ 4 ಪೆಟಲ್ ಥರ ಮಾಡಿ ಅದರಲ್ಲಿ ಪಿಂಕ್ ಸ್ಟೋನ್ ಕೊಟ್ಟಿರುವಂಥದ್ದು, ತುಂಬ ಚೆನ್ನಾಗಿರುವಂಥ ವರ್ಕ್ ಇರುವಂಥದ್ದೇ. ಪೆಂಡೆಂಟು ಅಷ್ಟೇ ತುಂಬ ಯೂನಿಕಾಗಿ ಚೆನ್ನಾಗಿದೆ. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು 6 ಗ್ರಾಮ್ಸಲ್ಲಿರುವಂಥ ಒಂದು ಶಾರ್ಟ್ ನೆಕ್ಲೆಸ್. ಇದರಲ್ಲಿ ಬಂದು ಫಸ್ಟ್ ಲೇಯರಲ್ಲಿ ಬಂದು ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ ಆ್ಯಂಡ್ ಅದರ ಕೆಳಗಡೆ ಒಂದೊಂದು ಪರ್ಲ್ ಹ್ಯಾಂಗಿಂಗ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದೊಂದು ಪರ್ಲ್ ಹ್ಯಾಂಗಿಂಗ್ಸ್ ಕೊಟ್ಟಿದ್ದಾರೆ. ಜಸ್ಟ್ 6 ಗ್ರಾಮ್ಸಲ್ಲಿರುವಂಥದ್ದು. ಅಂದರೆ ನಾವು ಹೆವಿ ಆಗಿರುವಂಥ ಜುವೆಲ್ಸ್ ಎಲ್ಲ ಹಾಕಿದಾಗ ಈ ಥರ ಲೈಟ್ ಆಗಿರೋದು ಒಂದು ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಲೈಟ್ ವೆಯ್ಟ್. ಆ್ಯಂಡ್ ಇದರಲ್ಲಿ ಆ ಪರ್ಲ್ ಕೂಡ ಅಷ್ಟೇ ತುಂಬ ಶೈನಿಂಗ್ ಆಗಿ ತುಂಬ ಚೆನ್ನಾಗಿರುವಂಥ ಒಂದು ಪರ್ಲ್ ಡಿಸೈನ್ ಅಂತಲೇ ಹೇಳ್ಬೋದು. ಓಕೆ, ನೆಕ್ಸ್ಟ್ ಡಿಸೈನ್ ಏನು ನೋಡ್ತಾ ಇದ್ದೀವಿ, ಇದು ಬಂದು 6.5 ಗ್ರಾಮ್ಸಲ್ಲಿರುವಂಥದ್ದು. ಇದು ಮೇಲೆ ಪಾರ್ಟ್ ಬಂದು 5 ಎಳೆ ಮುತ್ತಿನ ಹಾರ ಥರ ಇದೆ. ಸೈಡ್ ಪೆಂಡೆಂಟ್ಗಳಿದೆ ಎರಡು, ತುಂಬ ಚೆನ್ನಾಗಿದೆ. ಪೆಂಡೆಂಟಲ್ಲಿ ಬಂದು ಗ್ರೀನ್ ಕಲರ್ ಬೀಡ್ಸ್ ಮತ್ತು ಪಿಂಕ್ ಬೀಡ್ಸ್ ಎಲ್ಲ ಇದೆ. ಆ್ಯಂಡ್ ಕೆಳಗಡೆ ಬಂದು ರೆಡ್ ಕಲರಲ್ಲಿ ಬೀಡ್ಸ್ ಕೊಟ್ಟಿದ್ದಾರೆ. ಇದು ಕೂಡ 12 ಗ್ರಾಮ್ಸಲ್ಲಿರೋಂಥ ಒಂದು ಪರ್ಲ್ ಬೀಡ್ಸ್ ಅಂತಲೇ ಹೇಳ್ಬೋದು. ಇದು ತುಂಬ ಅಂದರೆ ಚಿಕ್ಕ ಪರ್ಲ್ ಬೀಡ್ಸ್, ಶುಗರ್ ಬೀಡ್ಸ್ ಅಂತ ಹೇಳ್ತೀವಲ್ಲ ಆ ಥರ ಪರ್ಲ್ ಬೀಡ್ಸ್. ಸೈಡ್ ಪೆಂಡೆಂಟ್ ತುಂಬ ಚೆನ್ನಾಗಿದೆ. ಇದು ಸೈಡ್ ಪೆಂಡೆಂಟಲ್ಲಿ ಎಲಿಫೆಂಟ್ ಡಿಸೈನ್ ಕೊಟ್ಟಿದ್ದಾರೆ ಮತ್ತು ಸುತ್ತ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು 25 ಗ್ರಾಮ್ಸಲ್ಲಿರುವಂಥ ಒಂದು ಪರ್ಲ್ ಚೈನ್ ಮತ್ತು ಪೆಂಡೆಂಟ್. ಪೆಂಡೆಂಟ್ ಅಷ್ಟೇ ತುಂಬ ಯೂನಿಕ್ ಆಗಿ ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಲಕ್ಷ್ಮಿ ಆ್ಯಂಡ್ ಸುತ್ತ ಬಂದು ಪಿಂಕ್ ಸ್ಟೋನ್ ಮತ್ತು ಗೋಲ್ಡ್ ಆ್ಯಂಡ್ ಕೆಳಗಡೆ ಬಂದು ಪರ್ಲ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಡಿಸೈನ್. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು 12 ಗ್ರಾಮ್ಸ್ ಚೋಕರ್, ತುಂಬ ಚೆನ್ನಾಗಿದೆ. ಇಯರಿಂಗ್ ಕೂಡ ಇದೆ ನೋಡಿ, ಅದು ಅಷ್ಟೇ ತುಂಬ ಯುನೀಕ್ ಆಗಿ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್. ಪೆಂಡಲ್ಲಿ ಒಂಥರ ಗ್ರೀನ್ ಕಲರ್ ವರ್ಕ್ ಇದೆ ಆ್ಯಂಡ್ ಸ್ಟೋನ್ಸ್ ಇದೆ, ವೈಟ್ ಸ್ಟೋನ್ಸ್ ಇದೆ. ನೆಕ್ಸ್ಟ್ ಇದು ಕೂಡ 25 ಗ್ರಾಮ್ಸಲ್ಲಿರುವಂಥ ಒಂದು ಮುತ್ತಿನ ಹಾರ. ಇದು ಅಷ್ಟೇ ತುಂಬ ಯುನೀಕ್ ಆಗಿರುವಂಥ ಮುತ್ತಿನ ಹಾರ. ಇದರಲ್ಲಿ ಮಧ್ಯೆ ಮಧ್ಯೆ ಬಂದು ರೆಡ್ ಸ್ಟೋನ್ ಕೊಟ್ಟಿದ್ದಾರೆ ಆ್ಯಂಡ್ ಕೆಳಗಡೆ ಪೆಂಡೆಂಟ್ ಇದೆ. ನಾರ್ಮಲ್ ಆಗಿ ಚೆನ್ನಾಗಿರುವಂಥ ಒಂದು ಮುತ್ತಿನ ಹಾರ. ನೆಕ್ಸ್ಟ್ ಬಂದು 25 ಗ್ರಾಮ್ಸ್. ಇದು ಬಂದು 4 ಎಳೆ ಹಾರ ಬರುತ್ತಲ್ಲ ಆ ಥರ ತುಂಬ ಚೆನ್ನಾಗಿದೆ. ಅಂದರೆ ಸೈಡಲ್ಲಿ ಪೆಂಡೆಂಟ್ಸ್ಗಳಿದೆ ಆ್ಯಂಡ್ ಮಧ್ಯೆ ಮಧ್ಯೆ ಗೋಲ್ಡ್ ಗುಂಡು ಕೂಡ ಇದೆ. ಇದರಲ್ಲಿ ಪರ್ಲ್ ಮತ್ತು ಒಂದು ಗೋಲ್ಡ್ ಗುಂಡು, ಅಂದರೆ ಆಲ್ಟರ್ನೇಟ್ ಆಗಿ ಗೋಲ್ಡ್ ಗುಂಡಿದೆ. ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. 25 ಗ್ರಾಮ್ಸ್ ಇರುವಂಥದ್ದು. ನೆಕ್ಸ್ಟ್ ಇದು 14 ಗ್ರಾಮ್ಸ್. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲಿ ಹೇಗಂದರೆ ಲೈಕ್ ಒಂದು ಮುತ್ತು ಮತ್ತು ಒಂದು ಜೋಮಾಲೆ ಗುಂಡು ಅಂತ ಹೇಳ್ತೀವಲ್ಲ ಆ ಥರ ಜೋಮಾಲೆ ಗುಂಡು ಆ ಥರ ಕೊಟ್ಟಿದ್ದಾರೆ. 14 ಗ್ರಾಮ್ಸಲ್ಲಿ ತುಂಬ ಚೆನ್ನಾಗಿದೆ. ಯಾಕಂದರೆ ಆ ಗುಂಡುಗಳು ಏನಿರುತ್ತೆ ಅದು ವ್ಯಾಕ್ಸ್ ಇರುತ್ತೆ, ಅದರಿಂದ ಇದು ಜಸ್ಟ್ 14 ಗ್ರಾಮ್ಸಲ್ಲಿರುವಂಥ ಒಂದು ಹಾರ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care. Thank you, thank you for watching Nada Swapna Loka.